ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ನನ್ನ ಲಾಗಲ್ಲಿ ಗೃಹಪ್ರವೇಶದ್ದು ಲಾಗ್ ಇದು. ಏನಂತ ಅಂದರೆ, ನಮ್ಮ ಊರಿನಲ್ಲಿ ನಮ್ಮ ಅಮ್ಮನ ಮನೇಲಿ ನಮ್ಮ ರಿಲೇಟಿವ್ಸ್ ಒಬ್ರದ್ದು ಗೃಹಪ್ರವೇಶ ಇತ್ತು. ಅಂದರೆ ನಮ್ಮ ಚಿಕ್ಕಪ್ಪನೇ ಆಗಬೇಕು. ಗೃಹಪ್ರವೇಶ ಕೇಳಿದರು, ಹಾಗಾಗಿ ಹೋಗಿದ್ದೆ. ನೆಕ್ಸ್ಟ್ ಏನಪ್ಪ ಅಂದರೆ, ಗೃಹಪ್ರವೇಶಕ್ಕೆ ಆವಾಗ ತಾನೇ ಹೊರಡ್ತಾ ಇದ್ವು, ಎಲ್ಲರೂ ಹೊರಟಿದ್ವು. ರೆಡಿ ಆಗಿಬಿಟ್ಟು ಹೊರಗಡೆ ಬಂದು ನಿಂತ್ಕೊಂಡ್ವು. ನಮ್ಮ ಗಿಣಿ ಡಿಸ್ಟರ್ಬ್ ಮಾಡ್ತಾನೆ ಇತ್ತು ಎಲ್ಲರಿಗೂ. ಅಂದರೆ ಅದು ನಾವು ಏನೇ ಮೇಕಪ್ ಮಾಡಿದ್ರು ಅದಕ್ಕೂ ಮೇಕಪ್ ಮಾಡಿಕೊಡ್ಲೇಬೇಕು, ಇಲ್ಲಾಂದರೆ ಅದು ಬಿಡೋದೇ ಇಲ್ಲ. ನಾವು ಏನು ಮೇಕಪ್ ಮಾಡ್ತೀವಿ ಅದನ್ನು ಪ್ರತಿಯೊಂದೂ ಅದಕ್ಕೆ ಮೇಕಪ್ ಮಾಡಿಕೊಡ್ಬೇಕು. ಅದಕ್ಕೂ ಮಾಡಿಬಿಟ್ಟು ನಾನು ರೆಡಿ ಆಗ್ತಾಯಿದ್ದೆ. ಅಂದರೆ ಇವತ್ತು ಈ ಸೀರೆ ಚೆನ್ನಾಗಿ ಕೂತಿತ್ತು ನನಗೆ. ಬೇರೆ ಸೀರೆ ಇಲ್ಲ ಆದರೆ ಸ್ವಲ್ಪ ಹರಡ್ಕೊಂಡಂಗೆ ಕೂರುತ್ತೆ. ಇದು ಸೀರೆ ತುಂಬ ಸಾಫ್ಟಾಗಿತ್ತು, ಹಾಗಾಗಿ ತುಂಬ ಚೆನ್ನಾಗಿ ಕೂತಿತ್ತು ಈ ಸೀರೆ. ಮತ್ತು ಬ್ಲೌಸ್ ಡಿಸೈನು ಅಷ್ಟೇ ತುಂಬ ಚೆನ್ನಾಗಿತ್ತು. ನನಗಿದು ತುಂಬ ಇಷ್ಟ ಆಯಿತು ಕಲರ್ ಕಾಂಬಿನೇಷನ್ನು. ಈ ಸೀರೆ ಬೆಲೆ ಬಂದ್ಬಿಟ್ಟು ಏನಿಲ್ಲ, ಬರೀ 900 ಅಷ್ಟೇ. ಸೀರೆ ಮತ್ತು ಬ್ಲೌಸ್ ಕಾಂಬಿನೇಷನ್ ಕಲರ್ ನನಗೆ ತುಂಬ ಇಷ್ಟ ಆಯಿತು. ಮತ್ತು ನಮ್ಮನೆ ಹಿಂದ್ಗಡೆನೇ ಸ್ವಲ್ಪ ತೋಟದ ಥರ ಇದೆ. ಆ ಹೊಲದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಫೋಟೋಶೂಟು. ಹಾಗಾಗಿ ಸ್ವಲ್ಪ ಫೋಟೋಶೂಟ್ ಮಾಡ್ಕೊಂಡ್ವು. ನನ್ನ ತಮ್ಮನ ಮೊಬೈಲಲ್ಲಿ ಫೋಟೋಗಳು ತುಂಬ ಚೆನ್ನಾಗಿ ಬರುತ್ತೆ, ಹಾಗಾಗಿ ಸ್ವಲ್ಪ ಫೋಟೋಶೂಟ್ ಮಾಡ್ಕೊಂಡು ನೋಡಿ ಇವಾಗ ಹೊಸ ಮನೆ ಹತ್ರ ಬರ್ತಾಯಿದ್ದೀವಿ. ಇವಾಗ ನೀವು ಏನು ನೋಡ್ತಿದ್ದೀರೋ ಇದೇನೆ ಹೊಸ ಮನೆ ಗೃಹಪ್ರವೇಶ ಇದ್ದಿದ್ದು. ಇದು ಹಳ್ಳಿ ಕಡೆ ಮನೆ ಆದರೆ ಟೌನ್ ಥರನೇ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೆ, ತುಂಬ ಇಷ್ಟ ಆಯಿತು ನನಗೆ. ಇನ್ನು ಇದು ಬಂದ್ಬಿಟ್ಟು ಸೈಡ್ ವ್ಯೂ. ನೀವೇನು ನೋಡ್ತಿದ್ದೀರಾ ಇದು ಸೈಡ್ ವ್ಯೂ. ಅಂದರೆ ಯುಟಿಲಿಟಿ ಥರ ಬಟ್ಟೆ ತೊಳೆಯೋಕ್ಕೆ ಮತ್ತು ಪಾತ್ರೆ ತೊಳಿಲಿಕ್ಕೆ ನೀರು ಒಂದು ಮತ್ತು ಸಂಪು ಎಲ್ಲ ಆ ಕಡೆ ಇದೆ. ಇಲ್ಲಿ ಬಂದ್ಬಿಟ್ಟು ಇದು ಫ್ರಂಟು. ಈ ಫ್ರಂಟಲ್ಲಿ ತುಂಬ ಜನ ರಿಲೇಟಿವ್ಸ್ ಇದ್ದರು. ಹೋಗ್ಬಿಟ್ಟು ಸ್ವಲ್ಪ ರಿಲೇಟಿವ್ಸ್ನೆಲ್ಲ ಮಾತಾಡಿಸಿದ್ವು. ಮನೆಯೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಫ್ರಂಟಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜಾಗ ಆಗಲಿ ಸ್ಪೇಸ್ ಆಗಿರ್ಬೋದು ಕೂರಲಿಕ್ಕೆ ಎಲ್ಲ ತುಂಬ ಚೆನ್ನಾಗಿತ್ತು ಮನೆ. ನನಗಂತೂ ತುಂಬ ಇಷ್ಟ ಆಯಿತು. ಅಲ್ಲಿ ನಮ್ಮ ಅಜ್ಜಿ ಇದ್ದರು, ಅವ್ರನ್ನ ಮಾತಾಡಿಸ್ದೆ. ಮಾತಾಡಿಸ್ಬಿಟ್ಟು ಒಳಗಡೆ ಹೋದ್ವು. ಒಳಗಡೆನೂ ಅಷ್ಟೇ ಮನೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ದೇವ್ರ ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ನೋಡಿ, ಅಷ್ಟಲಕ್ಷ್ಮಿಗಳನ್ನ ತುಂಬ ಚೆನ್ನಾಗಿ ಪೂಜೆ ಮಾಡಿಸಿದ್ರು. ಅಂದರೆ ಬೆಳಗ್ಗೆನೇ ಕಳಸ ಎಲ್ಲ ತರಿಸಿ ಹಸುನ ಒಳಗಡೆ ನುಗ್ಗಿಸಿ ಈ ರೀತಿ ಪೂಜೆ ಎಲ್ಲ ಆಗಿತ್ತು. ಅಂದರೆ ನಿನ್ನೆ ನೈಟೇ ಹೋಮ ಇರುತ್ತೆ, ಅಂದರೆ ಬೆಳಗ್ಗೆ ಕಳಸ ತರಿಸಿರ್ತಾರೆ ನೋಡಿ. ಹೋಮ ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಇದು ಬಂದ್ಬಿಟ್ಟು ದೇವ್ರ ಮನೆ ಆಗಿರುತ್ತೆ. ದೇವ್ರ ಮನೆಯೂ ಅಷ್ಟೇ ತುಂಬ ಚೆನ್ನಾಗಿತ್ತು. ದೇವ್ರ ಅಲಂಕಾರಗಳು ಮತ್ತು ಲಕ್ಷ್ಮಿ ಕೂರಿಸಿರೋದು ನನಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಇದು ಬಂದ್ಬಿಟ್ಟು ಕಿಚನ್ನು ನೋಡಿ, ಇಲ್ಲಿ ಹಾಲುಕ್ಸಿದ್ದಾರೆ ಇಟ್ಟಿಗೆ ಒಲೆ ಕಟ್ಬಿಟ್ಟು. ಹಿಂದೆ ಹಂಚು ಮನೆ, ಮಧ್ಯ ಮತ್ತು ಮುಂದೆ RCC ಹಾಕಿದ್ದಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಮನೆ. ತುಂಬ ರಿಲೇಟಿವ್ಸ್ ಬಂದಿದ್ದರು. ಮತ್ತು ಊಟ ಎಲ್ಲ ಆಗಿ ನಮ್ಮ ಮನೆ ಹತ್ರ ಬಂದವು. ಏನಪ್ಪ ಅಂತಂದರೆ ಊಟ ಮಾಡಬೇಕಾದ್ರೆ ನಮ್ಮ ಗಿಣಿ ನನ್ನ ಹತ್ರನೇ ಕೂತಿತ್ತು. ಸ್ವಲ್ಪ ಪಾಯಸ ಎಲ್ಲ ಸೀರೆಗಾಗಿತ್ತು, ಹಾಗಾಗಿ ಸ್ವಲ್ಪ ಹಾಗೆ ನೀರಲ್ಲಿ ತೊಳ್ಕೊತಾ ಇದ್ದೆ. ಮತ್ತು ನಮ್ಮಮ್ಮ ನೀರು ತುಂಬಿಟ್ಟಿತ್ತು, ಎಲ್ಲ ನೀರು ನಮ್ಮ ಗಿಣಿ ಹಾಳು ಮಾಡ್ತಿತ್ತು. ಏನಕ್ಕಾದ್ರು ಬೇಕಾಗುತ್ತೆ ಅಂತ ನಮ್ಮಮ್ಮ ಎಲ್ಲ ಕಡೆ ನೀರು ತುಂಬಿಸಿಟ್ಟಿರುತ್ತೆ, ನಾವೆಲ್ಲ ಹೋದರೆ ನೀರು ಬೇಕಾಗುತ್ತೆ ಅಂತ.
ಆದರೆ ನನ್ನ ತಮ್ಮನ ಮಗಳು ಮಾತ್ರ ಇರೋ ಬರೋ ನೀರೆಲ್ಲನೂ ಚೆಲ್ತಾ ಇತ್ತು. ಮತ್ತು ನಾನು ಮಾಡ್ತಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.